ಮತ್ತು ನಾನು ಮೂಲ ಶಿಲ್ಪಿಯಾಗಿ ಪರಿಣಮಿಸುವುದಕ್ಕೆ, ವೈದಿಕ ಪರಂಪರೆಯನ್ನು ಬಿಟ್ಟು ಮೂರ್ತಿಶಿಲ್ಪಶಾಸ್ತ್ರದ ಅಧ್ಯಯನವನ್ನು ಮಾಡೋದಕ್ಕೆ ನನಗೆ ಈ ಗಣೇಶನೇ ಮುಖ್ಯ ಕಾರಣ. ಕಲ್ಪನೆಯನ್ನು, ಯಾವ ರೂಪವನ್ನು ನಮ್ಮ ಮನಸ್ಸಿಗೆ ಮೂಡಿಸುವಂತೆ ಉಚ್ಚಾರಣೆ ಮಾಡ್ತೀವಿ, ಮನಸ್ಸಿನಲ್ಲಿ ಮೂಡುವ ರೂಪವನ್ನು ಕಣ್ಣಿನಲ್ಲಿ ತೋರಿಸುವ ಪ್ರಯತ್ನ ಮಾಡೋದು ಶಿಲ್ಪ. ಈ idagunji ಗಣಪತಿಯ ಸಂಯೋಜನೆಗಳನ್ನು ನಾವು ನೋಡಿದಾವಾಗ ಇದು ಅತ್ಯಂತ ಪುರಾತನ ಗಣೇಶ ಅನ್ನುವುದರಲ್ಲಿ ಯಾವ ಅನುಮಾನವೂ ಇಲ್ಲ. ಯಾವ ಒಂದು ಏಕದಂತ ಅನ್ನುವಂತಹ ದಾಖಲೆಯನ್ನು ನಾವು ನೋಡ್ತೀವಿ, ಅದಕ್ಕೂ ಪೂರ್ವದ ಸಂಯೋಜನೆ ಎನ್ನುವಂತಹದ್ದು idagunjiಯ ಗಣಪತಿಯ ದ್ವಿದಂತದಿಂದ ನಾವು ನೋಡಬಹುದು. idagunji ಗಣಪತಿ ವಿಶೇಷವಾದ ತನ್ನ ಒಂದು ಸ್ವರೂಪದೊಟ್ಟಿಗೆ ಇಲ್ಲಿ ಬಂದು ನಿಂತುಕೊಂಡು ಪ್ರಪಂಚಕ್ಕೆ ಮೊದಲ ಗಣಪತಿಯಾಗಿ ಕಾಣಿಸ್ಕೊಂಡಿದ್ದಾನೆ ಎನ್ನುವಂಥದ್ದೇ ವಿಶೇಷ ಇದು.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. idagunji ಗಣೇಶ್ ಭಟ್ರ ಸಂದರ್ಶನವನ್ನು ಅವರು ಯಾರು, ಏನು, ಶಿಲ್ಪಕಲಾಶಾಸ್ತ್ರದಲ್ಲಿ ಅವರ ತಜ್ಞತೆ ಏನು, ನಮ್ಮ ಇಡೀ ಅಯೋಧ್ಯೆಯ ರಾಮ ಮಂದಿರದ ನಿರ್ಮಾಣ ಮತ್ತು ರಾಮಮೂರ್ತಿಯ ಶಿಲ್ಪಕಲೆ ಮತ್ತು ಅದರ ಒಟ್ಟು ಚಿತ್ರಣದ ಪಯಣದಲ್ಲಿ ನಮ್ಮ ಭಟ್ರ ಸಾಧನೆ ಏನು ಮತ್ತು ಇತ್ಯಾದಿ ಎಲ್ಲವನ್ನ ನಿಮ್ಮೊಟ್ಟಿಗೆ ಈಗಾಗಲೇ ನಾವು ಚರ್ಚೆ ಮಾಡಿದ್ದೇವೆ. ನಮಗೆ idagunji mahaganapati ಅಂತಂದಾಗ ಪ್ರಾಯಶಃ ಭಾಷಾತೀತವಾಗಿ, ಸೀಮಾತೀತವಾಗಿ ಒಂದು ಭಕ್ತಿ ಮತ್ತು ಇಡೀಯದಾದಂಥ ಒಂದು ಆ ಪರಕಾಷ್ಠತೆಯ ಒಂದು ರೋಮಾಂಚನ ಆಗೋದು ಅದು ಎಲ್ಲರಿಗೂ ತಟ್ಟುತ್ತದೆ, ಮುಟ್ತದೆ ಮತ್ತು ಅದು ಎರಕಗೊಳ್ತದೆ ಅಂತ ನಾನು ಭಾವಿಸ್ತೇನೆ. idagunji mahaganapati ಅಂತ ಕ್ಷಣಕ್ಕೆ ಗಣಹೋಮ ಮಾಡೋದು, ಹೋಗೋದು, ಕೈ ಮುಗೋದು, ನಮ್ಮ ಎಲ್ಲ ಅಭೀಷ್ಟಗಳನ್ನು ಹೇಳ್ಕೊಳ್ಳೋದು, ಅಲ್ಲಿಂದ ನಾವು ಆಶೀರ್ವಾದವನ್ನು ಪಡ್ಕೊಬರೋದು, ಇದು ಒಂದು ನಿರಂತರವಾದ ಪ್ರಕ್ರಿಯೆ. ಆದರೆ ಗಣೇಶನ ಮೂರ್ತಿಯ ವಿಶೇಷತೆ ಏನು? ಶಿಲ್ಪಕಲಾ ಶಾಸ್ತ್ರದ ಮೂಲಕ ಗಣೇಶನನ್ನು, idagunji ಗಣೇಶನನ್ನು ನೋಡಬಹುದಾದಂಥ ಒಂದು ದೃಷ್ಟಿಕೋನ ಏನಾದರೂ ನಮಗೆ ದಕ್ಕಲಿಕ್ಕೆ ಸಾಧ್ಯ ಇದೆಯೇ? ಅಥವಾ ಆ ದೃಷ್ಟಿಕೋನದಲ್ಲಿ ನೋಡಿದಾಗ ಅದರ ಭವ್ಯತೆ ಏನು, ವಿಶಿಷ್ಟತೆ ಏನು, ಇತಿಹಾಸ ಏನು, ಅದು ಏನನ್ನು ಹೇಳುತ್ತೆ ನಮಗೆ? ಈ ಎಲ್ಲ ದೃಷ್ಟಿಕೋನವನ್ನು ಇವತ್ತಿನವರೆಗೂ ಕರಾರುವಕ್ಕಾಗಿ ಯಾರೂ ಮಾತಾಡಿಲ್ಲ ಅಂತ ನಾನು ಅಂದ್ಕೊಳ್ತೇನೆ. ಆ ದೃಷ್ಟಿಯಿಂದ ಇವತ್ತು ಗಣೇಶ ಭಟ್ರನ್ನು ಮಾತಾಡ್ಸೋಣ ಅನ್ನೋದು ನಮ್ಮ ಪೂರ್ವ ವಿದಿತ. ನಾವು ಹಿಂದೆ ಮಾಡುವ ಸಂದರ್ಶನದ ಕೊನೆಯಲ್ಲೇ ಇದನ್ನು ಪ್ರಸ್ತಾಪ ಕೂಡ ಮಾಡಿದ್ದೇನೆ ನಾನು. ಹಾಗಾಗಿ idagunji ಗಣಪತಿ, idagunji ಗಣಪತಿಯ ಇಡೀಯದಾದ ಆಕೃತಿ, ಅದರ ಭವ್ಯತೆ ಮತ್ತು idagunji ಗಣೇಶ ನಮಗೆ ಕೊಡಬಹುದಾದಂಥ ಒಂದು ಭಾವವಿಸ್ಮಯ ಏನು, ಇವೆಲ್ಲವನ್ನ ಇವತ್ತು ಗಣೇಶ್ ಭಟ್ರು ನಮಗೆ ತೆರೆದಿಡಲಿಕ್ಕಿದ್ದಾರೆ. ಅದರ ಜೊತೆಗೆ ಗಣೇಶ್ ಭಟ್ರು idagunji ಮಹಾಗಣಪತಿಯ ಪದತಲದಲ್ಲೇ ಹುಟ್ಟಿ ಬೆಳೆದವರು.
ಅವರ ಸಹೋದರರು ಈಗ ಅಲ್ಲಿ ನಿತ್ಯ ಕೈಂಕರ್ಯವನ್ನು ಮಾಡ್ತಾರೆ, ಪೂಜಾ ಕೈಂಕರ್ಯವನ್ನು ಮಾಡ್ತಾರೆ. ಅವರಂತೂ ವಿದ್ವತ್ಪೂರ್ಣವಾಗಿ ನಮ್ಮ ಶಾಸ್ತ್ರೋಕ್ತವಾಗಿ ನಮ್ಮ ಸಂಸ್ಕೃತಿಯ ಒಂದು ಬೋಗುಣಿಯ ಒಳಗಡೆ ಇಡೀ ಗಣೇಶನ ಚರಿತ್ರೆ ಏನು ಅನ್ನೋದನ್ನು ನೀವು ಅವರ ಹತ್ರ ಮಾತಾಡ್ತಾ ಹೋದರೆ ಅದು ರೋಮಾಂಚನ ಆಗತ್ತೆ ಮತ್ತು ಕಾಲಾತೀತವಾದದ್ದು. ಅದು ಅಷ್ಟು ಅದ್ಭುತವಾಗಿ ಮಾತಾಡ್ತಾರೆ. ಶಿಲ್ಪಶಾಸ್ತ್ರ ಮತ್ತು ಶಿಲ್ಪದ ವಿಶೇಷ ಮತ್ತು ಗಣೇಶನನ್ನು ನಮ್ಮ ಭಟ್ರು ಕಂಡದ್ದು ಹೇಗೆ ಅನ್ನುವ ದೃಷ್ಟಿಕೋನದಲ್ಲಿ ಮಾತಾಡ್ತಾ ಹೋದರೆ, ಗಣೇಶ್ ಭಟ್ರ ಮಾತನ್ನು ಕೇಳ್ತಾ ಹೋದರೆ ನೀವು ಅದನ್ನು ಯಾವ ರೀತಿ ಬೇಕಾದರೂ ಭಾವಿಸ್ಬೋದು. ಅಷ್ಟರ ಮಟ್ಟಿಗೆ ರೋಮಾಂಚನ ಆಗುತ್ತೆ. ಗಣೇಶ್ ಭಟ್ರೆ ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ. ಚೆನ್ನಾಗಿದ್ದೀನಿ ಸರ್.
ನಿಮ್ಮ ಬಾಯಿಂದ ಇವತ್ತು ನಮ್ಮ ಊರಿನ ನಮ್ಮ ಎಲ್ಲರ ಆರಾಧ್ಯ ದೈವ idagunji mahaganapati, ಅದರ ವಿಶೇಷವನ್ನು, ಗಣಪತಿಯ ಒಂದು ಮಹಿಮೆಯನ್ನು, ಅದು ಶಿಲ್ಪಕಲೆಯ ದೃಷ್ಟಿಯಿಂದ ಇರ್ಬೋದು ಅಥವಾ ಅದು ಆರಾಧನೆಯ ದೃಷ್ಟಿಯಿಂದ ಇರ್ಬೋದು, ಅಥವಾ ನಮಗೆ ಗಣಪತಿ ನಮಗೆ ಕೊಡುಕೊಳ್ಳುವಂಥ ಒಂದು ಭಾವದ ಒಟ್ಟು ಔನ್ನತ್ಯದ ಆ ಒಂದು ಮಟ್ಟದಲ್ಲೂ ಇರ್ಬೋದು. ನೀವು ಅದನ್ನು ಹೇಳ್ತಾ ಹೋಗಬೇಕು ಅಂತ ನನ್ನ ಆಸೆ.
ನಮಸ್ಕಾರ ಎಲ್ರಿಗೂ. ಈ ಸಂದರ್ಭದಲ್ಲಿ ಗಣೇಶನ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಮಿತ್ರ ಗಣಪತಿಯವರ ಪ್ರಶ್ನೆಗೆ ಉತ್ತರಿಸುವ ಪ್ರಯತ್ನವನ್ನು ಮಾಡ್ತೇನೆ. ನಾನು ಪ್ರಾಯಶಃ ನನಗೀಗಾಗಲೇ 62 ವರ್ಷ. ಪ್ರಾಯಶಃ ನನಗೆ ನೆನಪಿದ್ದ ಹಾಗೆ ಹೆಚ್ಚು ಕಡಿಮೆ ನಾನು 4-5 ವರ್ಷದವನಿದ್ದಾವಾಗ idagunji ಗಣಪತಿಯನ್ನು ನೋಡಿದ ನೆನಪುಗಳು ನನಗೆ ಇರುವಂತಹದ್ದು.
ನಿಮ್ಗಿಂತ ಎತ್ತರ ಆಗ
ಹೌದು ಹೌದು, ನನಗಿಂತ ಎತ್ತರದಲ್ಲಿದ್ದಂಥ ಗಣೇಶ ಆವಾಗಲ್ಲ, ಯಾವಾಗಲೂ ಗಣೇಶ ಎತ್ತರವೇ.
ನೀವು ಹೀಗೆ ನೋಡಿದ್ದು
ಪ್ರಪಂಚದಲ್ಲೇ ಅವನು ಅತ್ಯಂತ ಎತ್ತರದ ಮನುಷ್ಯ ಅನ್ನುವಂಥದ್ದಕ್ಕೆ ಈಗಾಗಲೇ ಸಾಕಷ್ಟು ಅವನ ಯಾವ ಒಂದು ಮಹಿಮೆಯನ್ನು ತಿಳಿದ ಜನಗಳು ಅವನನ್ನು ಗೌರವಿಸಿ ಆರಾಧಿಸಿ ಪ್ರಪಂಚದಾದ್ಯಂತ ಪೂಜಿಸುವಂತಹ ಒಂದು ವಿಶೇಷತೆಯನ್ನು ನಾವು ನೋಡ್ತಾ ಇದ್ದೇವೆ.
ಎತ್ತರ
ಆದರೆ ಈ ಗಣೇಶನ ಒಂದು ಅಧ್ಯಯನಕ್ಕೆ ನನಗೆ ಈ ಗಣೇಶನೇ ನನಗೆ ಪ್ರೇರಣೆ. ಮತ್ತು ನಾನು ಮೂಲ ಶಿಲ್ಪಿಯಾಗಿ ಪರಿಣಮಿಸುವುದಕ್ಕೆ ಅಥವಾ ನಾನು ವೈದಿಕ ಪರಂಪರೆಯನ್ನು ಬಿಟ್ಟು ಮೂರ್ತಿಶಿಲ್ಪಶಾಸ್ತ್ರದ ಅಧ್ಯಯನವನ್ನು ಮಾಡೋದಕ್ಕೆ ನನಗೆ ಈ ಗಣೇಶನೇ ಮುಖ್ಯ ಕಾರಣ. ಪ್ರಾರಂಭಿಕ ಹಂತದಲ್ಲಿ ತಂದೆಯವರೊಟ್ಟಿಗೆ ಕೈಂಕರ್ಯ ಮಾಡುವಾಗ, ಅವರಿಗೆ ಸಹಾಯಕನಾಗಿ ಮಾಡುವಾಗಲೇ ಆ ಸ್ವರೂಪ ನನ್ನನ್ನು ಆಕರ್ಷಿಸಿತ್ತು.
ಆಕರ್ಷಿಸಿದೆ.
ಮತ್ತು ಆಗಲೇ ನಾನು 50% ಶಿಲ್ಪಿ ಆಗಿಬಿಟ್ಟಿದ್ದೆ. ಅದರ ಅಭಿಷೇಕ ಮಾಡುವಾಗಲಿ ಅಥವಾ ಅದರ ಅಲಂಕರಣ ಮಾಡುವಾಗಲಿ ತಂದೆಯವರೊಟ್ಟಿಗೆ ಸಹಕರಿಸುವಾಗ ಕಲೆಯ ಒಂದು ಹಿನ್ನೆಲೆಯ ನನಗೆ ಅರಿವಿಲ್ಲದೇ ಇದ್ದಂತಹದ್ದು ನನಗೆ ಒಂದು ಪ್ರೇರಣೆಯನ್ನು ಕೊಟ್ಟಂತಹದ್ದು. ಆ ಸ್ವರೂಪಗಳ ಒಂದು ವಿಶೇಷತೆ ಬಹಳ ಒಂದು ಆಶ್ಚರ್ಯದಾಯಕವಾದಂತಹ ವಿವರಣೆಗಳನ್ನು ಕೊಡೋದಕ್ಕೆ ಶುರು ಮಾಡ್ತು. ನಾನು ಶಿಲ್ಪಕಲಾ ಕ್ಷೇತ್ರಕ್ಕೆ ಬಂದ ನಂತರ ಗಣಪತಿಯ ಅಧ್ಯಯನವನ್ನು ನಾನು ಮಾಡ್ತಾ ಬಂದೆ. ಮೊದಲೇ ವೈದಿಕನಾದ್ದರಿಂದ ಸಂಸ್ಕೃತದ ಹಿನ್ನೆಲೆ ಇರುವುದರಿಂದ ಈ ಧ್ಯಾನ ಶ್ಲೋಕಗಳ ಅರ್ಥವನ್ನು ವಿವರಿಸುವಂತಹ ಕೆಲವು ಯೋಚನೆಗಳಲ್ಲಿ ನಾನು ತೊಡಗಿಕೊಂಡು ಕೆಲಸ ಮಾಡ್ತಾಯಿದ್ದೆ. ಗಣೇಶನ ಹೆಸರಿಗೆ ಅನುಕೂಲವಾಗಿ ಅಥವಾ ಅನುಗುಣವಾಗಿ ಯಾವ ಸ್ವರೂಪಕ್ಕೆ ಯಾವ ಗಣೇಶನ ಹೆಸರುಗಳು ಬರ್ತದೆ, ಏಕದಂತ ಅಂದರೆ ಏನು, ಲಂಬೋದರ ಅಂದರೆ ಏನು, ವಿಘ್ನನಾಯಕ ಅಂದರೆ ಏನು, ಹೀಗೆ ಅನೇಕ ಹೆಸರುಗಳ ಸ್ವರೂಪವನ್ನು ಕಲ್ಪನೆ ಮಾಡಿಕೊಳ್ತಾ ಇದ್ದೆ ಪ್ರಾರಂಭಿಕ ಹಂತದಲ್ಲಿ. ಈಗಲೂ ಅಷ್ಟೇ, ಈ ಧ್ಯಾನ ಶ್ಲೋಕಗಳು, ವೇದ ಮಂತ್ರಗಳಲ್ಲಿ ಬರುವ ಆ ವರ್ಣನೆಯನ್ನು ಸ್ವರೂಪಗೊಳಿಸುವಂತಹದ್ದೇ ಶಿಲ್ಪ. ಯಾವ ಕಲ್ಪನೆಯನ್ನು, ಯಾವ ರೂಪವನ್ನು ನಮ್ಮ ಮನಸ್ಸಿಗೆ ಮೂಡಿಸುವಂತೆ ಉಚ್ಚಾರಣೆ ಮಾಡ್ತೀವಿ, ಅದನ್ನು ಮನಸ್ಸಿನಲ್ಲಿ ಮೂಡುವ ರೂಪವನ್ನು ಕಣ್ಣಿನಲ್ಲಿ ತೋರಿಸುವ ಪ್ರಯತ್ನ ಮಾಡೋದು ಶಿಲ್ಪ ಅಥವಾ ಚಿತ್ರ. ವಿಜುವಲ್ ಆರ್ಟ್ ಅಂತ ಕರೀತಾರೆ ಇದನ್ನು ಇಂಗ್ಲೀಷ್ ಮಾಧ್ಯಮದ ಮಿತ್ರರು. ಇಲ್ಲಿ ಈ ಗಣೇಶ ಒಂದು ವಿಶೇಷ ಸಂಯೋಜನೆ, ಇದು ಗಣೇಶನೇ ಒಂದು ವಿಶೇಷ ಸಂಯೋಜನೆ. ಪ್ರಾಯಶಃ ಕ್ರಿಸ್ತಪೂರ್ವ ವೈದಿಕ ಯುಗದಲ್ಲಿಯೂ ಕೂಡ ಗಣಪತಿಯ ಉಲ್ಲೇಖ ಬರ್ತದೆ. ಯೋ ವೇದಾದೌ ಪ್ರತಿಷ್ಠಿತಃ, ವೇದದ ಆದಿಯಲ್ಲಿಯೇ ಪ್ರತಿಷ್ಠಾಪನೆಗೊಂಡಂಥವನು ಗಣೇಶ ಅನ್ನುವಂತಹ ಮಾತುಗಳನ್ನು ತಾವೆಲ್ಲರೂ ಕೇಳಿದಿರಿ.
ಅಂದರೆ ವೇದಕ್ಕಿಂತ ಪೂರ್ವ ಅಂತ ಆಯಿತು,
ಹೌದು, ವೇದದ ಆದಿಯಲ್ಲೇ ಅವನನ್ನು ಪ್ರತಿಷ್ಠಾಪನೆ ಮಾಡಿ ಪೂಜಿಸಿ ಮಾಡಿದ್ದಾರೆ ಅನ್ನೋದು ಋಗ್ವೇದದಲ್ಲಿ ಬರುವ ಮಾತುಗಳು ಇವೆಲ್ಲ. ಹಾಗಾಗಿ ಗಣೇಶ ಒಂದು ಪ್ರಾರಂಭದಿಂದಲೂ ಗಣೇಶ ಮೂಲ ದೇವನಾಗಿ ಲೋಕ ಕಲ್ಯಾಣವನ್ನು ಮಾಡ್ತಾ ಬಂದದ್ದನ್ನು ನಾವು ನೋಡ್ತೇವೆ ಆದಿಯಿಂದಲೂ.
ಆದಿಯಿಂದಲೂ.
ಇಲ್ಲಿ ಸ್ವರೂಪದಲ್ಲಿ ಅನೇಕ ಬದಲಾವಣೆಗಳನ್ನು ನಾವು ನೋಡ್ತೇವೆ. ನಾನು ಹೆಚ್ಚು ಐತಿಹಾಸಿಕ ದಾಖಲೆಗಳ ವಿವರಗಳನ್ನು ತಮ್ಮೊಟ್ಟಿಗೆ ಕೊಡುವ ಪ್ರಯತ್ನವನ್ನು ಮಾಡುವ ದೃಷ್ಟಿಯಿಂದ, ಯಾಕೆಂದರೆ ಶಿಲ್ಪ ಆ ಪ್ರದೇಶದ ಸಂಸ್ಕೃತಿಯನ್ನು ಕಲೆಯ ಮೂಲಕ ಸಾರ್ತದೆ, ಅದು ಇವತ್ತಿಗೂ ಸಾಕ್ಷ್ಯ ನಮ್ಮಲ್ಲಿ ಇರುವಂತಹದ್ದು.
ಇಲ್ಲ, ಅದು ಬಹಳ ಮುಖ್ಯವಾದದ್ದು.
ಈಗ ಗಣೇಶ ಕೇವಲ ಭಾರತದಲ್ಲೊಂದೇ ಅಲ್ಲ, ಗಣೇಶ ಕೇವಲ ಭಾರತದಲ್ಲೊಂದೇ, ಆದರೆ ಈಗಿನ ಭಾರತದಲ್ಲಲ್ಲ, ಮೂಲ ಭಾರತದ ವ್ಯಾಪ್ತಿಯನ್ನು ಗಣೇಶ ಗುರುತಿಸಿಕೊಡ್ತಾನೆ.
ಅಲ್ಲ,
ನಾನು ಈಗಾಗಲೇ ತಮಗೆ ಈ ಹಿಂದಿನ ಕೆಲವು ಪ್ರಾಸಂಗಿಕವಾಗಿ ಇದರ ವಿವರಗಳನ್ನು ತಮಗೆ ಕೊಟ್ಟಿದ್ದೆ.
ಪ್ರಾಸಂಗಿಕವಾಗಿ ಹೇಳಿದ್ದೆ.
ಎಷ್ಟು ವ್ಯಾಪ್ತಿಯುಳ್ಳಂತಹ ಗಣಪತಿಯ ಪಂಥ ಪ್ರಬಲವಾಗಿದ್ದಂತಹ ಕಾಲದಲ್ಲಿ ನಮ್ಮ ದೇಶ ಎಷ್ಟು ವಿಸ್ತೃತಗೊಂಡಿತ್ತು ಎನ್ನುವಂತಹ ಒಂದು ಉಲ್ಲೇಖವನ್ನು ಈ ಗಣಪತಿ ಶಿಲ್ಪಗಳ ಮೂಲಕ ನಾವು ನೋಡಬಹುದು. ಹಾಗಾಗಿ ಈ idagunji ಗಣಪತಿಯ ಸಂಯೋಜನೆಗಳನ್ನು ನಾವು ನೋಡಿದಾವಾಗ ಇದು ಅತ್ಯಂತ ಪುರಾತನ ಗಣೇಶ ಅನ್ನುವುದರಲ್ಲಿ ಯಾವ ಅನುಮಾನವೂ ಇಲ್ಲ. ಪ್ರಥಮ ಪೂರ್ಣ ಸುಂದರ ದುಂಡು ಶಿಲ್ಪದ ದೃಷ್ಟಿಯಿಂದ ಹೇಳುವುದಾದರೆ ಇದು ಸಂಪೂರ್ಣ ಅತ್ಯಂತ ಪುರಾತನ ಪ್ರಾಚೀನ ಶಿಲ್ಪ ಇಡಗುಂಜಿಯ ಗಣಪತಿ ಅಂತ ಹೇಳಬಹುದು. ಇದಕ್ಕೆ ಸಾಕಷ್ಟು ಪುಷ್ಟಿ ಕೊಡುವಂತಹ ಉಲ್ಲೇಖಗಳು ಇದೆ. ಡಾಕ್ಟರ್ ಸುಂದರ್ ಅವರು ವಿಶ್ವವ್ಯಾಪಿ ಗಣೇಶ ಅನ್ನೋ ಪುಸ್ತಕದಲ್ಲಿ ಈಗಾಗಲೇ ಸಾಧಾರಣ ಒಂದು 35-40 ವರ್ಷಗಳ ಹಿಂದೆಯೇ ಇದು ಕದಂಬರ ಕಾಲಕ್ಕೆ ಸೇರಿದ ಲಕ್ಷಣಗಳಿಂದ ಕೂಡಿದೆ ಅನ್ನುವಂಥ ಮಾತನ್ನು ಅವರು ಆ ಪುಸ್ತಕದಲ್ಲಿ ದಾಖಲಿಸಿದರು. ಆದರೆ ಅದಕ್ಕೂ ಹಿಂದಿನ ಕೆಲವು ಲಕ್ಷಣಗಳನ್ನು ಈ ಶಿಲ್ಪದಲ್ಲಿ ನಾನು ಅಧ್ಯಯನದ ನಂತರ ಕಂಡುಕೊಂಡೆ.
ಹ್ಞೂ
ಹಾಗಾಗಿ ಕನಿಷ್ಠ ಪಕ್ಷ ಶಾತವಾಹನರ ಕಾಲವನ್ನು ಇದು ನೆನಪಿಗೆ ತಂದುಕೊಡ್ತದೆ.
ಹ್ಞೂ ಹ್ಞೂ
ಶಾತವಾಹನರ ಕಾಲದಲ್ಲಿ ಶಿಲ್ಪದ ಲಕ್ಷಣಗಳು ಹೇಗಿದ್ವು, ಅಥವಾ ಅದಕ್ಕೂ ಪೂರ್ವದ ಕೆಲವು ಗುಪ್ತ ಮೌರ್ಯರ ಕೆಲವು ಅಲಂಕರಣ ಲಕ್ಷಣಗಳನ್ನು ಅಥವಾ ದೇಹ ಲಕ್ಷಣಗಳನ್ನು ಹೊಂದಿದ್ದು ಇಡಗುಂಜಿ ಗಣಪತಿಯಲ್ಲಿ ನಾವು ಕಾಣ್ತೇವೆ.
ಹ್ಞೂ
ಈಗ ಉದಾಹರಣೆಗೆ ತಮ್ಮ ಗಮನಕ್ಕೆ ತರಬೇಕು ಅಂತಾದರೆ, ಇಡಗುಂಜಿಯ ಗಣಪತಿಯಲ್ಲಿ ಒಂದು ವಿಶೇಷತೆ ಇದೆ ನೋಡಿ.
ಹ್ಞೂ
ಎಲ್ಲ ಗಣಪತಿಗಳು 5-6ನೇ ಶತಮಾನದ ನಂತರ ಬಂದಂಥ ಎಲ್ಲ ಗಣಪತಿಗಳು ಚತುರ್ಭುಜ,
ಚತುರ್ಭುಜ,
ಆಮೇಲೆ ಕಿರೀಟ ಹೊಂದಿದೆ, ಹೊಟ್ಟೆಗೆ ಹಾವಿದೆ, ಆ ನಂತರ ಏಕದಂತನಾಗಿದ್ದಾನೆ, ಜೊತೆಗೆ ನಿಂತಂಥದ್ರ ಬದಲು ಕುಳಿತಂತಹ ಸಂಯೋಜನೆಗಳನ್ನು ನಾವು ನೋಡ್ತೀವಿ. ಹೀಗೆ ವಿಶೇಷವಾದ ನಾಗಾಭರಣವನ್ನು ಹೊಂದಿದಂತಹ ಗಣೇಶ ಇತ್ಯಾದಿ ವಿಶೇಷಗಳನ್ನು ನಾವು 4-5ರ ನಂತರದ ಶಿಲ್ಪಗಳಲ್ಲಿ ಕಾಣ್ತೇವೆ. 6, 7, 8ನೇ ಶತಮಾನದ ತನಕನೂ ಆ ಪೂರ್ವದ ರಿಪಿಟೇಷನ್ ಆದಂಥದ್ದನ್ನು ನಾವು ನೋಡಬಹುದು,
8ನೇ ಶತಮಾನ. ಸುಮಾರು 7-8ನೇ ಶತಮಾನದ ಆಕೃತಿಗೂ ಅದರ ಪೂರ್ವದ ಆಕೃತಿಗೂ ವ್ಯತ್ಯಾಸ ಇದೆ.
ಇರುವಂಥ ವ್ಯತ್ಯಾಸವನ್ನು ನಾವು ನೋಡ್ತೇವೆ.
ಹಾಂ,
ಆದರೆ ಇಡಗುಂಜಿಯ ಗಣಪತಿ ಅತ್ಯಂತ ಪುರಾತನವಾದ ಗಣಪತಿ ಅನ್ನುವುದಕ್ಕೆ ಸಾಕಷ್ಟು ಸಾಕ್ಷ್ಯಗಳಿದೆ. ಪ್ರಾಯಶಃ ಏಕದಂತ ಎನ್ನುವಂತಹ ಕಾನ್ಸೆಪ್ಟು, ಯಾವ ಒಂದು ಏಕದಂತ ಅನ್ನುವಂತಹ ದಾಖಲೆಯನ್ನು ನಾವು ನೋಡ್ತೀವಿ, ಅದಕ್ಕೂ ಪೂರ್ವದ ಸಂಯೋಜನೆ ಎನ್ನುವಂತಹದ್ದು ಇಡಗುಂಜಿಯ ಗಣಪತಿಯ ದ್ವಿದಂತದಿಂದ ನಾವು ನೋಡಬಹುದು.
ಅಲ್ಲ, ನನಗೂ ಅದೇ ಅವತ್ತೇ ಆಗಿನಿಂದ ನಾನು ಗಮನಿಸ್ತಾ ಇದ್ದೆ.
ಹೌದು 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 ಹೌದು
ಹೊಟ್ಟೆಗೆ ನಾಗಾಭರಣ ಇಲ್ಲ, ಆಮೇಲೆ ಎರಡು ದಂತ ಇದೆ. ಅಂದರೆ ಆ ಘಟನೆ ಏನಿತ್ತಲ್ಲ ಅವನು,
ಹೌದು. ಆ ಘಟನೆಗಿಂತ ಪೂರ್ವದ ಬಾಲಗಣಪತಿ ಅನ್ನುವಂತಹದ್ರಲ್ಲಿ ಈ ಇಡಗುಂಜಿ ಗಣಪತಿ ಪ್ರಥಮದಲ್ಲಿ ನಿಲ್ತಾನೆ.
ಹಾಂ
ಮತ್ತು ಆ ಶೈಲಿಯು ಈ ಶಾತವಾಹನ ನಮ್ಮ ಯಾವ ಶಾಲಿವಾಹನ ಶಕೆ ಪ್ರಾರಂಭ ಆಯ್ತಲ್ಲ ವೈದಿಕ ಪರಂಪರೆಗೆ, ಇವತ್ತಿಗೂ ನಾವು ಕಾಲಘಟ್ಟವನ್ನು ಗುರುತಿಸುವಾಗ ನಮ್ಮಲ್ಲಿ ಶಾಲಿವಾಹನ ಶಕೆ ಅಂತ ಗುರುತಿಸಿಕೊಂಡು
ಹೌದು, ನಮ್ಮ ದೇಶದ್ದು ಕೃತಶಕ ಅಲ್ಲ, ನಮ್ಮದು ಶಾಲಿವಾಹನ ಶಕ.
ಕ್ರಿಸ್ತ ಶಕ ನಮ್ಮ ದೇಶದ್ದು ಅಲ್ಲ. ಹೌದು. ಹಾಗಾಗಿ ಈ ದೃಷ್ಟಿಯಿಂದ ನಾವು ಗಣೇಶನನ್ನು ನೋಡಿದವಾಗ ಇಡಗುಂಜಿ ಗಣಪತಿ ಕಿರೀಟವಿಲ್ಲದೆ, ಹೊಟ್ಟೆಗೆ ನಾಗವಿಲ್ಲದೆ, ದ್ವಿದಂತನಾಗಿ ದ್ವಿಭುಜನಾಗಿ ನಿಂತಿರುವಂತಹ ಅತ್ಯಂತ ಸುಂದರವಾದ ದುಂಡು ಶಿಲ್ಪ.
ಹ್ಞೂ ಒಂದು ರೀತಿಯ ಬಾಲಶಿಲ್ಪ ಇರ್ಬೋದಾ ಇದು?
ಹೌದು, ಬಾಲಗಣಪತಿಯೇ ಇದು. ಇದು ಬಾಲಗಣಪತಿಯ ಸ್ವರೂಪವೇ. ಅದರ ತಾಳಮಾನಗಳ ಲಕ್ಷಣಗಳಲ್ಲಿಯೂ ಹಾಗೆ. ಮತ್ತು ಬಾಲಕರಿಗೆ ಗಂಟೆ ಕಟ್ಟುವ ಒಂದು ಸಂಪ್ರದಾಯ ಇದೆ.
ಹಾಂ,
ಆನೆಗೂ ಗಂಟೆ ಕಟ್ಟುವಂಥ, ಪ್ರಾಣಿಗಳಿಗೂ ಗಂಟೆ ಕಟ್ಟುತ್ತಾರೆ. ಆದ್ದರಿಂದ ಇಡಗುಂಜಿ ಗಣಪತಿಗೆ ಗಂಟೆಯ ಯಜ್ಞೋಪವೀತವೇ ಇದೆ.
ಜನಿವಾರ ಇದೆ.
ಗಂಟೆಯ ಯಜ್ಞೋಪವೀತವೇ ಇರುವುದರಿಂದ ಬಹಳ ಸುಂದರವಾಗಿ ಸೊಗಸಾಗಿ ಕಾಣುವಂತೆ ಆ ಕಾಲದ ಶಿಲ್ಪಿಯ ಕಲ್ಪನೆಯ ರೂಪ. ಇದಕ್ಕೆ ನಾವು ಇದು ಯಾವ ಸ್ವರೂಪ ಯಾರು ಮಾಡಿದ್ದಾರೆ ಅನ್ನೋದು ಇಲ್ಲಿ ಉಲ್ಲೇಖ ಇಲ್ಲ. ಆದರೆ ಇದರ ಪುರಾಣದ ಕಲ್ಪನೆಯ ಪ್ರಕಾರ ಗಣೇಶ ಭೂಲೋಕಕ್ಕೆ ಬಂದದ್ದು ಮತ್ತು ಇದು ನಾರದ ಪ್ರತಿಷ್ಠೆ ಅನ್ನುವಂತಹ ಮಾತುಗಳು idagunjiಯಲ್ಲಿ ಕೇಳಿಬರುವಂತಹದ್ದು.
ಪ್ರತೀತಿ.
ಇದು ಯಾರು ಮಾಡಿದ ಶಿಲ್ಪ ಅನ್ನೋದು ಇವತ್ತಿಗೂ ಗೊತ್ತಿಲ್ಲದೆ ಇರೋದ್ರಿಂದ ಇದು ದೇವರು ಮಾಡಿದ ಶಿಲ್ಪ ಅನ್ನುವಂತಹದ್ದೇ ಅಥವಾ ಅವನೇ ಬಂದು ನಿಂತು ಶಿಲೆಯಾದ ಅನ್ನುವ ಕಲ್ಪನೆಯಲ್ಲಿಯೇ ಇವತ್ತಿಗೂ ಇರುವಂತಹದ್ದು. ವಿಶೇಷವಾಗಿ ಪಂಚ ಆಯತನದ ಪೂಜೆಗಳಲ್ಲಿ ನಾವು ಗಣೇಶ, ಶಿವ, ವಿಷ್ಣು, ಶಕ್ತಿ ಮತ್ತು ಸೂರ್ಯ ಈ 5 ದೇವತೆಗಳನ್ನು ಪೂಜಿಸುವಂತಹ ಪರಂಪರೆ ಇದೆ. ಗಣೇಶ ಆಹಾರ ಪ್ರಿಯನಾದ್ದರಿಂದ ಗಣೇಶನಿಗೆ ನೈವೇದ್ಯ, ಮೋದಕ, ಪಂಚಖಾದ್ಯ ಇವೆಲ್ಲ ಬಹಳ ವಿಶೇಷವಾಗಿರುವುದರಿಂದ ಮತ್ತು ಈ ಮೂಲ ಮೂರ್ತಿಯಲ್ಲಿಯೂ ಕೂಡ ತಾವು ನೋಡಬಹುದು, ಎಡಗೈಯಲ್ಲಿ ಮೋದಕವನ್ನು ಹಿಡಿದಂತೆ. ಮೋದಕ ಅಂತಂದರೆ ಮುದವನ್ನು ಕೊಡುವಂತಹದ್ದು ಅಂತ ಅರ್ಥ. ಸಂಸ್ಕೃತದ ವ್ಯಾಖ್ಯಾನದಲ್ಲಿ ನಾವು ನೋಡಿದವಾಗ ಮುದವನ್ನು ಕೊಡುವಂತಹದ್ದು ಎನ್ನುವಂತಹ ಒಂದು ಮಾತಿದೆ. ಯಾವ ಅಂದರೆ ಸಿಹಿಯನ್ನು, ಸಿಹಿ ತಿಂದ ಸಹಜವಾಗಿ ಎಲ್ರಿಗೂ ಸಿಹಿ ಆಗ್ತದೆ ಅಂತ, ಅಂದರೆ ಮನಸ್ಸು ಪ್ರಫುಲ್ಲ ಆಗ್ತದೆ, ಸಂತೋಷ ಆಗ್ತದೆ ಅನ್ನುವಂಥ ಒಂದು ಮಾತನ್ನು ನಾವು ಕೇಳುತ್ತೇವೆ. ಆ ಸ್ವರೂಪಕ್ಕೆ ಹೊಂದಿದಂತೆ ಇರುವಂತಹ ಈ ಗಣೇಶನ ಲಕ್ಷಣಗಳು. ಇವನು ಲಂಬೋದರನಾಗಿದ್ದಾನೆ, ಉದ್ದ ಹೊಟ್ಟೆಯನ್ನು ಹೊಂದಿದ್ದಾನೆ. ಇವನು ಹೊಟ್ಟೆ ಎಷ್ಟು ಉದ್ದವಾಗಿದೆ ಅಂದರೆ ಅವನ ಮೊಣಕಾಲು ಕೂಡ ನಿಮಗೆ ಕಾಣೋದಿಲ್ಲ ನೋಡಿ.
ಕಾಣೋದಿಲ್ಲ.
idagunjiಯ
ಪಾದಕ್ಕೂ ಹೊಟ್ಟೆಗೂ ಸಣ್ಣ ಅಂತರ ಇದೆ ಅಷ್ಟೆ.
ಸ್ವಲ್ಪವೇ ಸ್ವಲ್ಪ ಅಂತರ ಇರುವಂತಹದ್ದು. ಇನ್ನು ವಿಶೇಷ ಏನು ಅಂತಂದರೆ, ಅವನು ಆಹಾರ ಪ್ರಿಯನಾಗಿ ಆಹಾರವನ್ನು ಎಷ್ಟು ಸಮೃದ್ಧಿಯನ್ನು, ಆಹಾರವನ್ನು ತನ್ನ ಹೊಟ್ಟೆಯಲ್ಲಿ ಸಮೃದ್ಧಿಯಿಂದ ಕೂಡಿದಾನೆ, ತುಂಬಿಕೊಂಡಿದ್ದಾನೆ ಅಂತಂದರೆ, ಸೊಂಟಕ್ಕೆ ಕಟ್ಟಿದ ಆ ಬಟ್ಟೆ ಅದು ಕೂಡ ಹೊಟ್ಟೆಯೊಟ್ಟಿಗೆ ಕೆಳಕ್ಕೆ ಇಳಿದು ಬಂದಿದೆ.
ಹೌದು ಹೌದು
ಅದರ ತೂಕ ಎಷ್ಟಿದೆ ಅಂತಂದರೆ ಆ ಬಟ್ಟೆಯೂ ಕೂಡ ಕೆಳಕ್ಕೆ ಬಂದು ಮಧ್ಯದಲ್ಲಿ ಒಂದು ಬಟ್ಟೆಯ ನೆರಿಗೆಗಳನ್ನು ನೀವು ನೋಡ್ತೀರಿ.
ಹೌದು ಹೌದು ಹೌದು,
ಮತ್ತು ಅಕ್ಕಪಕ್ಕ ಇಕ್ಕೆಲಗಳಲ್ಲಿ ಬಟ್ಟೆಯ ಗಂಟುಗಳಿಂದ ಕೂಡಿದಂತಹ ಬಟ್ಟೆಗಳು ಪೀಠವನ್ನು ಸ್ಪರ್ಶಿಸಿದಂತೆ ಮಾಡಿದಂತಹ ಒಂದು ಸಂಯೋಜನೆ ಇದು.
ಕರೆಕ್ಟ್.
ಇದರ ಭುಜದಲ್ಲಿ ಬರುವಂತಹ ವಿನ್ಯಾಸಗಳೆಲ್ಲ ಶಾತವಾಹನರ ಶೈಲಿಯನ್ನು ಅಥವಾ ಗುಪ್ತರ ಶೈಲಿಯನ್ನು ಹೋಲುವಂತೆ ಮಾಡಿದಂತಹದ್ದಿದೆ.
ಹ್ಞೂ ಹ್ಞೂ
ಈ ಶಿಲ್ಪದ ಹಿಂಭಾಗದಲ್ಲಿಯೂ ಕೂಡ ಇದರ ಪೂರ್ಣ ದುಂಡು ಶಿಲ್ಪವಾದ್ದರಿಂದ ಆ ಸ್ವರೂಪ ಸೌಂದರ್ಯ ಅತ್ಯಂತ ಚೆನ್ನಾಗಿ ಶಿಲ್ಪದಲ್ಲಿ ಮೂಡಿಬಂದಿದೆ.
ಹ್ಞೂ ಅಂದರೆ ಪೂರ್ಣ ಪ್ರಮಾಣದಲ್ಲಿ ಹಿಂಭಾಗ ಮುಂಭಾಗವನ್ನು ಅದ್ಭುತವಾಗಿ ಕೆತ್ತಲಾಗಿದೆ.
ಪೂರ್ಣ ದುಂಡು ಶಿಲ್ಪವಾಗಿ ಕೆತ್ತಲಾಗಿದೆ. ಇದರಲ್ಲಿ ತಲೆಯ ಮೇಲೆ ಅರಳಿದ ಕಮಲದ ಹೂವು ಇದ್ದಂತೆ ಕೆತ್ತಲ್ಪಟ್ಟಿದೆ. ಆ ಹೂವಿನ ಅಡಿಯ ಭಾಗದಿಂದ ಜಡೆಗಳು ಇಳಿಬಿದ್ದಂತೆ ತೋರಿಸಲಾಗಿದೆ. 21 ಜಡೆಗಳಿದೆ ಇದಕ್ಕೆ. 2 1 3 ಆಕಾಶ ತತ್ವದ ಪ್ರತಿಪಾದಕನಾಗಿ ಓಂಕಾರ ರೂಪಿ ಭಗವಾನ್ ವಿಷ್ಣು ಅನ್ನುವಂತಹ ಕೆಲವು ಮಾತುಗಳನ್ನೆಲ್ಲ ಏನು ಕೇಳ್ತೀವಲ್ಲ, ಹಾಗೆ ಭಗವಾನ್ ವಿಷ್ಣು ಕೂಡ ಗಣೇಶನ ರೂಪವನ್ನು ತಗೊಂಡು ಪೂಜೆಗೊಂಡಿದ್ದ ಸಮುದ್ರ ಮಥನ ಕಾಲದಲ್ಲಿ ಅನ್ನುವಂಥ ಒಂದು ಮಾತಿದೆ. ಹಾಗಾಗಿ ಅನೇಕ ಸಂದರ್ಭಗಳಲ್ಲಿ ವಿಷ್ಣುವೇ ಗಣೇಶ ರೂಪಿಯಾಗಿ ಪೂಜೆಯನ್ನು ಪಡಿತಾನೆ. ಗಣೇಶನ ಹಬ್ಬದ ದಿವಸ ಮಾತ್ರ ಸಲ್ಲಿಸಿದ ಪೂಜೆ ಎಲ್ಲವೂ ನೇರವಾಗಿ ಗಣೇಶನಿಗೆ ಸೇರ್ತದೆ ಅನ್ನುವಂಥ ಮಾತಿದೆ. ತಾವು ಇದನ್ನೆಲ್ಲ ಕೇಳಿದ್ದಿರ್ತೀರಿ. ಸೊ ಹೀಗಾಗಿ ಈ ಗಣೇಶನ ಚತುರ್ಥಿ ಇದೆಯಲ್ಲ, ಬಹಳ ವಿಶೇಷ, ದೇಶಕ್ಕೆ ಅತ್ಯಂತ ಸಂಭ್ರಮ ಆಚರಣೆಗಳಲ್ಲಿ ಒಂದಾದಂತಹದ್ದು. ಸುಖ, ಶಾಂತಿ, ಸಂತೋಷ, ಸಮೃದ್ಧಿಯನ್ನು ಅವನು ನಿರಂತರವಾಗಿ ಕೊಡುವಂತಹ ವಿಘ್ನ ನಿವಾರಕ ಗಣೇಶ ಅವನು. ವಿಘ್ನೇಶ್ವರ ಅನ್ನುವಂಥ ಒಂದು ಹೆಸರಿದೆ. ವಿಘ್ನೇಶ್ವರ ಅಂತಂದರೆ ಕಷ್ಟಗಳ ಅಧಿಪತಿ ಅಂತ ಅರ್ಥ ಆಗತ್ತೆ. ಆದರೆ ಒಂದು ಪುರಾಣದ ಕತೆ ಬರ್ತದೆ, ಬಹುಶಃ ಪ್ರಚಲಿತದಲ್ಲಿರುವಂತಹದ್ದೇ. ಶಿವನನ್ನು ಮೆಚ್ಚಿಸೋದು ಭಾಳ ಸುಲಭನಂತೆ. ಹಾಗಾಗಿ ಶಿವನನ್ನು ಮೆಚ್ಚಿಸಿ ಎಲ್ಲರೂ ಸ್ವರ್ಗ ಸೇರಿಬಿಡ್ತಾ ಇದ್ದರಂತೆ. ಆ ಸಂದರ್ಭದಲ್ಲಿ ಸ್ವರ್ಗ ತುಂಬ ಹೋಗಿ ಜಾಗವೇ ಇಲ್ಲದೇ ಇದ್ದ ಸಂದರ್ಭದಲ್ಲಿ ಸರಿಯಾಗಿ ವಿಚಾರಣೆ ಮಾಡಿ ಯಾರು ಸರಿ ಯಾರು ತಪ್ಪು, ಯಾರಿಗೆ ಯಾವ್ಯಾವ ರೀತಿಯ ಜೀವನದ ಚರ್ಯೆಯಲ್ಲಿ ಅವರು ನಡ್ಕೊಂಡು ಬಂದಿದ್ದಾರೋ ಅವರಿಗೆ ಯೋಗ್ಯವಾದ ಸ್ಥಾನಮಾನವನ್ನು ಕೊಡುವುದಕ್ಕೆ ಮೊದಲು ಗಣೇಶನನ್ನು ಸಂತೃಪ್ತಿಗೊಳಿಸಿ ಪೂಜಿಸಿ ಅವನು ಅವನು ಪಾಸ್ ಮಾಡಿದ ನಂತರ ಮುಂದೆ ಅವರಿಗೆ ಸ್ವರ್ಗಕ್ಕೋ ಮುಂದೆ ಎಲ್ಲಿಗೋ ಜಾಗ ಕೊಡಲಿಕ್ಕೆ ಶಿವನ ಒಂದು ಕಾರಣ ಅನ್ನುವಂಥ ಒಂದು ಪುರಾಣದೊಂದು ಸಾಂದರ್ಭ.
ಮೊದಲ ಎಂಟ್ರಿ ಪಾಸ್ ಇಲ್ಲೇ ತಗೋಬೇಕು,
ಎಂಟ್ರಿ ಪಾಸನ್ನು ಇಲ್ಲಿ ತಗೊಂಡ ನಂತರನೇ ಅವನಿಗೆ ಸ್ವರ್ಗಕ್ಕೆ ದಾರಿ ಎನ್ನುವಂಥ ಒಂದು ಪುರಾಣದಲ್ಲಿ ಬರುವ ಒಂದು ಕಥೆ ಇದೆ. ಹಾಗಾಗಿ ಗಣೇಶನು ಅವನು ಕಷ್ಟವನ್ನು, ಅವ್ರು ಹೇಳುವುದೇನಂತ ಪುರಾಣದಲ್ಲಿ, ಜನಗಳಿಗೆ ಕಷ್ಟವನ್ನು ಕೊಟ್ಟು ಅವರ ತಾಳ್ಮೆಯನ್ನು ಪರೀಕ್ಷಿಸಿ ಅವರನ್ನು ಪವಿತ್ರಗೊಳಿಸಿ ಮುಂದೆ ಅವ್ರನ್ನ ಸ್ವರ್ಗಕ್ಕೆ ಕಳಿಸುವ ದಾರಿಗೆ ಕಾರಣನಾಗ್ತಾನೆ ಅವನು ಅನ್ನುವಂಥ ಮಾತಿರೋದ್ರಿಂದ, ಕಷ್ಟಗಳು ಅಂತ ಅನಿಸಿದ್ರೂ ಕೂಡ ಗಣೇಶನು ಮುಂದಿನ ಸುಖದ ಸ್ವರ್ಗದ ದಾರಿಗೆ ಮಾಡಿಕೊಡ್ತಾ ಒಂದು ಅವಕಾಶ ಮಾಡಿಕೊಡ್ತಾ ಇದ್ದಾನೆ ಅನ್ನುವ ದೃಷ್ಟಿಯಿಂದ ಗಣೇಶನನ್ನು ಮೆಚ್ಚಿಸಿ ಅರ್ಚಿಸಿ ಪೂಜಿಸಿ ಮುಂದೆ ತಮ್ಮ ತಮ್ಮ ಒಂದು ಹಂತವನ್ನು ತಲುಪೋದಕ್ಕೆ ಸಹಾಯಕಾರಿಯಾಗತ್ತೆ ಅನ್ನುವಂಥದ್ದು
ಪರೀಕ್ಷಿಸಿ ಐಚ್ಛಿಕ ನೆಲೆಯನ್ನು ಮುಟ್ಟುವಂಥ ಒಂದು ಪ್ರಕ್ರಿಯೆ
ಪ್ರಕ್ರಿಯೆಯಲ್ಲಿ ಗಣೇಶ ಬಹಳ ಪ್ರಧಾನ ದೇವರು ಅನ್ನುವಂಥ ಮಾತು ಇದೆ.
ಭಾಳ ಮುಖ್ಯವಾಗ್ತಾನೆ, ಪ್ರಥಮನಾಗ್ತಾನೆ.
ಸೊ ಹೀಗಾಗಿ ಒಂದು ಇತಿಹಾಸದ ದೃಷ್ಟಿಯಿಂದ ಕೂಡ idagunji ಗಣೇಶ ಅತ್ಯಂತ ಪುರಾತನ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ದಾಖಲೆಗಳನ್ನು, ಉಲ್ಲೇಖಗಳನ್ನು ನಾವು ನೋಡಬಹುದು.
ಹೇಳ್ತಾ ಹೋಗಿ ಒಂದೊಂದು.
ಇದೇ ಉದಾಹರಣೆಗೆ ನಿಮಗೆ ಹೇಳಬೇಕು ಅಂತಂದರೆ, ಮಯೂರ ಕದಂಬರ ಕಾಲದಲ್ಲಿ ಗಣೇಶನ ರಾಜ ಪೂಜಿಸ್ತಾ ಇದ್ದ ಅನ್ನುವಂಥ ದಾಖಲೆಗಳ ಉಲ್ಲೇಖಗಳನ್ನು ನೀವೀಗಾಗಲೇ ನೋಡಿರ್ತೀರಿ. ಇನ್ನು ಹೈಗುಂದ ಅನ್ನುವಂಥ ಒಂದು ಪ್ರದೇಶ ಇದೆ.
ಹೌದು, ನಮ್ಮೂರಲ್ಲಿ, ಉತ್ತರ ಕನ್ನಡದಲ್ಲಿ.
ಆ ಹೈಗುಂದದ ಪ್ರದೇಶದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಶರಾವತಿಯ ನದಿಯ ಮಧ್ಯದಲ್ಲಿರುವ ಒಂದು ದ್ವೀಪ ಅದು.
ಹೌದು, ಹೈಗುಂಡ್ ಡಾಕ್ಟ್ರು, ಯಕ್ಷಗಾನದ ಭಾಳ ದೊಡ್ಡ ಹೆಸರು.
ಹೌದು ಹೌದು.
ಹೌದು,
ಈ ಪ್ರದೇಶದಲ್ಲಿ ಇವತ್ತಿಗೂ ತಾವು ನೋಡಬಹುದು, ಅತ್ಯಂತ ಒಂದು 5 ಅಡಿ ಎತ್ತರದ ಒಂದು ಯಕ್ಷನ ಶಿಲ್ಪ ಅಂತ ಕರೆಸ್ಕೊಂಡಿದೆ ಅದು. ಆ್ಯಕ್ಚುಲಿ ದ್ವಿಭುಜದಲ್ಲಿ ನಿಂತಹ ಪೂರ್ಣ idagunji ಗಣೇಶನ ಹೋಲುವ ಒಂದು ಶಿಲ್ಪವಿದೆ ಅಲ್ಲಿ.
ಹಾಂ ಹಾಂ,
ಆದರೆ ಅದು ಯಕ್ಷನ ಶಿಲ್ಪ ಅನ್ನುವಂಥ ಮಾತಿದೆ. ಇನ್ನು ಕೆಲವರಿಗೆ ಅದು ಜೈನ ಶಿಲ್ಪದ ಒಂದು ಲಕ್ಷಣ ಅನ್ನುವಂಥ ಮಾತುಗಳನ್ನು ಹೇಳ್ತಾರೆ. ಆದರೆ ಶಿಲ್ಪಶಾಸ್ತ್ರದ ದೃಷ್ಟಿಯಿಂದ ನೋಡಿದವಾಗ ಅಥವಾ ಶಿಲ್ಪದ ಈ ಹಿನ್ನೆಲೆಯಿಂದ ನೋಡಿದವಾಗ idagunji ಗಣಪತಿಯೊಟ್ಟಿಗೆ ಅದನ್ನು ಹೋಲಿಸಿ ನೋಡಿದವಾಗ ಅನೇಕ ಒಂದು ಸಂಬಂಧಗಳನ್ನು ನಾವು ಅದರಲ್ಲಿ ಕಾಣಬಹುದು, ಸಾಮ್ಯತೆಯನ್ನು ನಾವು ಕಾಣ್ತೇವೆ.
ಸಾಮ್ಯತೆಯನ್ನು ಕಾಣಬಹುದು,
ಹಾಗಾಗಿ ನನ್ನ ದೃಷ್ಟಿಯಲ್ಲಿ ಇದು ಗಣೇಶ ಮತ್ತು ಅದು ಕಾರ್ತಿಕೇಯನ ಶಿಲ್ಪ ಯಾಕಾಗಿರಬಾರ್ದು ಎನ್ನುವಂಥ ಒಂದು ಜಿಜ್ಞಾಸೆ ಕೂಡ ನನ್ನ ಮನಸ್ಸಿನಲ್ಲಿ ಇದೆ. ಅದರ ಬಗ್ಗೆ ಕೂಡ ನಾನು ಮುಂದಿನ ದಿನಗಳಲ್ಲಿ ನಿಮಗೆ ಅದರ ವಿವರಗಳನ್ನು ಕೊಡುವ ಪ್ರಯತ್ನವನ್ನು ಮಾಡ್ತೇನೆ. idagunji ಗಣಪತಿಯಂತೆ ಬಟ್ಟೆಗಳನ್ನು ಧರಿಸಿ ಎರಡು ಕಡೆಗಳಲ್ಲಿ ಇಳಿಬಿದ್ದಂತಹ ಬಟ್ಟೆಗಳು, ನಿಂತ ಭಂಗಿ, ಆಹಾರ, ತುರ ಇತ್ಯಾದಿ ಎಲ್ಲವೂ ಇಡಗುಂಜಿಯ ಗಣಪತಿಯನ್ನೇ ಹೋಲ್ತದೆ ಅದು.
ಹೊಟ್ಟೆ ಸಮೇತ.
ಹೌದು ಹೌದು. ಆದರೆ ಸ್ವಲ್ಪ ಪ್ರಬುದ್ಧ ಅಂದರೆ ಕಾರ್ತಿಕೇಯನ ಲಕ್ಷಣ ಬೇರೆ ಇರ್ತದೆ ನೋಡಿ.
ಹೌದು.
ನಮ್ಮ ಆ ಪ್ರದೇಶ ಏನು ಪೋರ್ಚುಗಲ್ ಪ್ರದೇಶಗಳು ಅಂತ ಏನು ಇತ್ತೀಚಿನ ಇದರಲ್ಲಿ ಕರೀತಾರೆ ಈ ದಕ್ಷಿಣೋತ್ತರ ಕನ್ನಡ ಜಿಲ್ಲೆ. ಆ್ಯಕ್ಚುಲಿ ಇದು ಪರಶುರಾಮ ಸೃಷ್ಟಿಯ ಜಾಗ, ಇದು ಬಹಳ ಪುಣ್ಯ ಭೂಮಿ, ಇದು ಅತ್ಯಂತ ಪವಿತ್ರತೆಯ ಪುರಾಣ ಪ್ರಸಿದ್ಧ ಸ್ಥಳಗಳೆಲ್ಲವೂ ಈ ಗೋಕರ್ಣದಿಂದ ಮಂಗಳೂರಿನ ತನಕ ಬರುವಾಗ ಅನೇಕ ಪ್ರಸಿದ್ಧಿ ಪವಿತ್ರ ಜಾಗಗಳನ್ನು, ಕ್ಷೇತ್ರಗಳನ್ನು ನೀವು ನೋಡ್ತೀರಿ. ಹಾಗಾಗಿ idagunji ಗಣಪತಿ ವಿಶೇಷವಾದ ತನ್ನ ಒಂದು ಸ್ವರೂಪದೊಟ್ಟಿಗೆ ಇಲ್ಲಿ ಬಂದು ನಿಂತುಕೊಂಡು ಪ್ರಪಂಚಕ್ಕೆ ಮೊದಲ ಗಣಪತಿಯಾಗಿ ಕಾಣಿಸ್ಕೊಂಡಿದ್ದಾನೆ ಎನ್ನುವಂಥದ್ದೇ ವಿಶೇಷ ಇದು.